ಹಾಯ್ ಮುದ್ದು, good afternoon. Thank you ಲೈವಿಗೆ join ಆಗಿದ್ದಕ್ಕೆ, ಲೈಕ್ ಕೊಟ್ಟದಕ್ಕೆ thank you ಮುದ್ದು. ಊಟ ಆಯಿತಾ? ಫಸ್ಟ್ ಎಂಟ್ರಿ ನಿಮ್ದು ಇವತ್ತು. ಆರಾಮಿದ್ದೀರಾ ಮುದ್ದು? ಮುದ್ದು ಭಾಗ್ಯಶ್ರೀ ಅವರೇ, ಆರಾಮಿದ್ದೀರಾ? ಆಯ್ತಾ ಊಟ? ಏನು ಊಟ ಮಾಡಿದ್ದಿ? ಏನು ಊಟ ಮಾಡಿದ್ದಿ? ಮತ್ತೆ ಮಳೆ ಹೇಗಿದೆ ಮುದ್ದು? ನಾನು ಆರಾಮ್. ಹೌದಾ, ಆರಾಮಿದ್ದೀರಾ? ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ? ನಾನು ಚೆನ್ನಾಗಿದ್ದೀನಿ ಮುದ್ದು ಸಿಸ್ಟರ್. ಆರ್ ಕೆ ಅಣ್ಣ ಹಾಯ್, ಗುಡ್ ಆಫ್ಟರ್ನೂನ್. ಅನ್ನ ಸರ್ ಊಟ ಮಾಡಿದ್ರಾ? ಓಕೆ ಓಕೆ ಓಕೆ, ಎಲ್ಲೋ ಕುರ್ಕುರಿ ತಿನ್ಬಿಟ್ರ ಅನ್ಕೊಂಡೆ. ಆರ್ ಕೆ ಅಣ್ಣ ಊಟ ಆಯ್ತಾ? ಆರಾಮಿದ್ದೀರಾ? ಗುಡ್ ಆಫ್ಟರ್ನೂನ್ ಆರ್ ಕೆ ಅಣ್ಣ. ಹಾಯ್ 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 ಅಣ್ಣ. ಆರ್ ಕೆ ಅಣ್ಣ ಹಾಯ್ ಅಂತಿದ್ದಾರೆ. ಆರಾಮ ಅಣ್ಣ? ಆರಾಮ್. ನೀವು ಆರಾಮಿದ್ದೀರಾ? Thank you ಮುದ್ದು, thank you so much. ಮುದ್ದು ಭಾಗ್ಯಶ್ರೀ ತಂಗಿ ಆರಾಮ ಅಂತಿದ್ದಾರೆ ಅಣ್ಣ. ಸೂಪರ್ ಅಂತೆ. ತಿಂಡಿ ಬೇಕಾ ಮುದ್ದುಗೆ? ಕುರ್ಕುರೆ, ಚಾಕ್ಲೇಟ್, ಬಿಸ್ಕತ್. ಊಟ ಕೊಡಿ ಅಕ್ಕ. ಕೊಡ್ಬೇಕಾ? ಅಣ್ಣ ಕೊಡ್ತಾರೆ, ಆರ್ ಕೆ ಅಣ್ಣ ಕೊಡ್ತಾರೆ. ನಾನು ಕೊಡೋಕ್ಕಾಗಲ್ಲ ಈಗ, ಆರ್ ಕೆ ಅಣ್ಣ ಕೊಡ್ತಾರೆ. Thank you ಮುದ್ದು, ಸಪೋರ್ಟ್ ಮೆಸೇಜ್ಗೆ thank you. ಮತ್ತೆ ಮುದ್ದು ಸಮಾಚಾರ? ನಂಗೆ ಹುಷಾರಿಲ್ಲ ಅಂತ ಹೇಳಿದ್ರೆ ಹೇಗಿದೆ ಅಣ್ಣ? Thank you ಮುದ್ದು sister, thank you so much. ಇನ್ನೊಂದು ಎಕ್ಸ್ಟ್ರಾ ಲೈಕ್ ಬಂದಿದೆ, ಯಾರು ಬಂದರು ಲೈವಿಗೆ? Thank you ಮುದ್ದು. ಡ್ಯೂಟಿನಾ? ಡ್ಯೂಟಿಲಿರೋದಾ, ಮನೇಲಿರೋದಾ ಮುದ್ದು?
ಬನ್ನಿ ಎಲ್ಲರೂ ಅಕ್ಕನಿಗೆ ಸಪೋರ್ಟ್ ಮಾಡಿ ಅಂತಿದ್ದಾರೆ ನಮ್ಮ ಮುದ್ದು sister. Thank you so much. ಡ್ಯೂಟಿಲಿ ಇದ್ದೇನೆ ಅಕ್ಕ. ಹೌದಾ? Thank you ಮಾ, thank you. ಡ್ಯೂಟಿಲಿದ್ದು ಸಪೋರ್ಟ್ ಮಾಡ್ತಾ ಇದ್ದೀರಾ, thank you. Work ಮಾಡೋಕ್ಕೆ ಕರೆಂಟ್ ಇಲ್ಲ. ಹೌದಾ? ಟೈಪಿಂಗಾ? ಕಂಪ್ಯೂಟರ್ ವರ್ಕಾ? ಇವತ್ತು ಫ್ರೀ. ಹೌದಾ? ಆರಾಮ್ ಫ್ರೀ ಇದ್ದೀರಿ. ಮಳೆ ಉಂಟಾ? ಊಟಕ್ಕೆ ಬಾಕ್ಸ್ ತಗೊಂಡು ಹೋಗ್ತೀರಾ, ಮನೆಗೆ ಬರ್ತೀರಾ? ಮಳೆ ಉಂಟು ಅಕ್ಕ. ಹೌದಾ? ಎಲ್ಲ ಕಡೆ ಇವತ್ತು ಮಳೆ ತುಂಬ. ನಮ್ಮಲ್ಲೂ ಮಳೆ ತುಂಬ ಬರ್ತಾ ಇದೆ. ಕರೆಂಟ್ ಹೋಯ್ತು ಇಲ್ಲಿ ಕೂಡ. ಮುದ್ದು ಭಾಗ್ಯಶ್ರೀ ಅವರಿಗೆ ಕರೆಂಟ್ ಹೋಯ್ತು. ರಂಜು ಬ್ರದರ್ ಬಂದರು. ಹಾಯ್ ರಂಜು ಬ್ರೋ. ಭಾಗ್ಯಕ್ಕ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಲೈಕ್ ಕೊಟ್ಟೆ ಅಕ್ಕ. Thank you, thank you so much. ಊಟ ಆಯ್ತಾ ರಂಜು ಬ್ರೋ? ಮುದ್ದು ಕಂದ ಮಗುವೇ ಹೇಗಿದ್ದೀರಾ? <laughs> ಮುದ್ದು ಸಿಸ್ಟರ್, ಮುದ್ದು ಕಂದ ಮಗುವೇ ಹೇಗಿದ್ದೀರಾ ಅಂತಿದ್ದಾರೆ ನೋಡಿ ರಂಜು ಬ್ರೋ. ಊಟ ಮಾಡಿದ್ರಾ ರಂಜು ಬ್ರೋ? ಏನು ಸ್ಪೆಷಲ್ ಇವತ್ತು? ಶುಕ್ರವಾರದ ಸ್ಪೆಷಲ್. ನಾನು ಆರಾಮಿದ್ದೀನಿ ಅಣ್ಣ. ಕರೆಂಟ್ ಇಲ್ಲಂತೆ, ಆರಾಮಾಗಿ ಫ್ರೀಯಾಗಿ ಕೂತಿದ್ದಾರೆ ಕೆಲಸ ಇಲ್ಲದೆ ಮುದ್ದು ಸಿಸ್ಟರ್. ಮಹೇಶ್ ಅಣ್ಣ ಹೇಗಿದ್ದಾರೆ ಮುದ್ದು ಸಿಸ್ಟರ್? ನೀವು ಹೇಗಿದ್ದೀರಣ್ಣ ಅಂತ ಕೇಳ್ತಾ ಇದ್ದಾರೆ ರಂಜು ಬ್ರದರ್ಗೆ. ರಂಜು ಬ್ರೋ ಕ್ರಿಕೆಟ್ ಆಡೋಕ್ಕೆ ಹೋಗಿದ್ರಾ ಎಂತ? ನೈಟೆಲ್ಲ ಕ್ರಿಕೆಟ್ ಆಡೋಕ್ಕೆ ಹೋಗ್ತಾರಂತೆ. ನಾನು ಸೌಖ್ಯ ಮುದ್ದು ಮಗುವೇ. <laughs> ಮಗುನಾ ಮುದ್ದು? ಅಯ್ಯಯ್ಯೋ ಮಗುವೇ ಬೇಡ ಬೇಡ, ಮ್ಯಾಚ್ ಆಗಲ್ಲ ವರ್ಡ್ ಅವರಿಗೆ. ಮುದ್ದು ಓಕೆ, ಮಗು ಯಾಕೆ ಅಲ್ವಾ ಮುದ್ದು? ಹಾಂ ಅಣ್ಣ ಅಂತಿದ್ದಾರೆ ನಮ್ಮ ಮುದ್ದು ಸಿಸ್ಟರ್. ರಂಜು ಬ್ರೋ ಎಂತ ಉಂಡ್ರಿ? ಎಂತ ಊಟ ಮಾಡಿದ್ರಿ? ಮತ್ತು ಸವಿತಾ ಸಿಸ್ಟರ್ ನಿಮ್ಮ ಕಡೆ ವಿಸಿಟ್ ಬರ್ತಾ ಇದ್ದಾರಂತೆ, ಅವ್ರನ್ನ welcome ಮಾಡಲ್ವಾ? ಎಲ್ಲರೂ ಚೆನ್ನಾಗಿರಿ ಅಂತಿದ್ದಾರೆ. ಹಾಂ ಹಾಂ, ಎಲ್ಲರೂ ಚೆನ್ನಾಗಿರಿ. ಯಾರು?
ವೆಜ್ ಊಟ ಅಕ್ಕ, ನಿಮ್ಮದು ಊಟ? ನಂದು ರೊಟ್ಟಿ ಮತ್ತು ಮೆಣಸಿನ್ಕಾಯಿ ಪಲ್ಯ. ದೊಣಗಾಯಿ ಮೆಣಸಿನ್ಕಾಯಿ ಅಂತ ಬರುತ್ತೆ ಇಲ್ಲಿ, ಅದ್ರ ಪಲ್ಯ. ಅಕ್ಕ ಬಂದೆ 5 ಮಿನಿಟ್. ಹಾಂ ಓಕೆ ಮುದ್ದು, ಹೋಗಿ ಬನ್ನಿ, ಹೋಗಿ ಬನ್ನಿ. ಊಟ ಮಾಡದೇ ಇರಬೇಡಿ ಯಾರು, ವೇಸ್ಟ್ ಆಗ್ತದೆ. ಕಾನೂನು ಹೇಳಿದೆ, <laughs> ಸುಪ್ರೀಂ ಕೋರ್ಟ್ ಹೇಳಿದೆ ಅಲ್ವಾ ರಂಜು ಬ್ರೋ? ಊಟ ಮಾಡಿದ್ರೆ ಎಷ್ಟು ದಂಡ? ರಂಜು ಬ್ರೋ ಇದ್ದೀರಾ? ಚಿಲುವೇರ ಹಿಂಡಿನಲ್ಲಿ ರವಿರಾಯನು ರವಿರಾಯ ರಂಜು ಬ್ರೋ. ಅಥವಾ ನನ್ನ ಮೊಬೈಲ್ದೇ ಪ್ರಾಬ್ಲಮ್ಮಾ? ಇದ್ದಿ. ಜಂಪ್.
ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ಐಡಲ್ ಇದ್ದವರಾ, ಲೈವಲ್ಲಿ ಇದ್ದೀರಾ? ಮೆಸೇಜ್ ಶೋ ಆಗ್ತಾ ಇಲ್ಲ ಅದಕ್ಕೆ. ರಂಜು ಬ್ರೋ ಇದ್ದರೆ ಕಮೆಂಟ್ ಹಾಕಿ. ಬಂದೆ ಅಕ್ಕ, ಬಂದ್ರ ಮುದ್ದು? ನೀವು ಹೋದ್ಮೇಲೆ ಒಂದು ಮೆಸೇಜ್ ಬಂದಿಲ್ಲ ನನಗೆ, ಅದಕ್ಕೆ ನಂದೇ ಮೊಬೈಲ್ ಪ್ರಾಬ್ಲಮ್ ಅಂದ್ಕೊಂಡೆ. ಮತ್ತೆ ಮುದ್ದು ಸಮಾಚಾರ? Thank you ಮುದ್ದು sister, thank you. Computer work ಮಾಡ್ತೀರಾ ಮುದ್ದು ಸಿಸ್ಟರ್ ನೀವು? ನಮ್ಮ ಆರ್ ಕೆ ಅಣ್ಣ ಕೂಡ ಯಾಕೋ ಜಂಪ್ ಆಗಿಬಿಟ್ರು, ಬಂದೆ ಇರಿ ಅಂತ. ಬ್ಯುಸಿ ಇದ್ದಾರೆ ಅನಿಸುತ್ತೆ. ಅಕ್ಕ, ನಾನು ಒಬ್ಬರಿಗೆ ಸಪೋರ್ಟ್ ಮಾಡಲಿಕ್ಕೆ ಹೋಗಿ ಬಂದೆ. ಹೌದಾ? ಓ, ಆರ್ ಕೆ ಅಣ್ಣ ಬಂದರು. ಅಣ್ಣ, ಏನು ಊಟ ಮಾಡಿದ್ರಿ? ಬ್ಯುಸಿನಾ? ಕಂಪ್ಯೂಟರ್ ವರ್ಕ್, ಹೌದಾ? ಗೊತ್ತಾಯ್ತು ಗೊತ್ತಾಯ್ತು ಮುದ್ದು ಸಿಸ್ಟರ್, ಕರೆಂಟ್ ಇಲ್ಲ ಅಂದಾಗಲೇ ಗೊತ್ತಾಯ್ತು. ನಾನು ಪೇಟೆಗೆ ಬಂದಿದ್ದೀನಿ. ಹೌದಾ ಅಣ್ಣ? ಬ್ಯುಸಿ ಆಗಿದ್ದರೆ ಓಕೆ ಓಕೆ, thank you ಅಣ್ಣ. Thank you ಮುದ್ದು ಸಿಸ್ಟರ್. ಎಲ್ರಿಗೂ ಒಳ್ಳೇದಾಗಲಿ ಅಂತ ನನ್ನ ಆಸೆ. Good good. <laughs> ಎಲ್ರಿಗೂ ಒಳ್ಳೇದು ಬಯಸೋ ನಿಮಗೂ ಕೂಡ ಒಳ್ಳೇದಾಗಲಿ ಮುದ್ದು ಸಿಸ್ಟರ್. ಅನ್ನ, ಅರವೆ ಸೊಪ್ಪಿನ ಸಾಸ್ಮೆ, ಮೂಲಂಗಿ ಸಾಂಬಾರು. ಹೌದಣ್ಣ, ಸೂಪರ್. ಊಟ ಮಾಡ್ಕೊಂಡು ಪೇಟೆಗೆ ಬಂದಿದ್ದೀರಾ? Thank you ಮುದ್ದು ಸಿಸ್ಟರ್.
ಮುದ್ದು ಸಿಸ್ಟರ್ DP change. ಹೌದಾ? ನಾನು ಅಬ್ಸರ್ವೇ ಮಾಡಿಲ್ಲ, ಅಣ್ಣ ಅಬ್ಸರ್ವ್ ಮಾಡಿದ್ದಾರೆ ನೋಡಿ. ಅಣ್ಣ, ಮುದ್ದು ಸಿಸ್ಟರ್ಗೆ ತಿಂಡಿ ಬೇಕಂತೆ, ಕೊಡೋಣ. ಪೇಟೆಗೆ ಹೋಗಿದ್ದೀರಾ ಹಂಗಿದ್ರು? ತಿಂಡಿ ಬೇಕಾ? ಹಾಂ, ತಿಂಡಿ ಬೇಕಂತೆ. ಇದ್ದೀರಾ ಮುದ್ದು? ಎಲ್ಲರೂ ಕೇಳಿದರು DP ಯಾಕೆ ಚೇಂಜ್ ಅಂತ. ಹೌದಾ? ಯಾಕೆ ಚೇಂಜ್ ಮಾಡಿದ್ದೀರಾ? ಏನಿದೆ ಈ DPಲಿ? ನಂಗೆ ಕಾಣ್ತಾನೇ ಇಲ್ಲ, ಕಣ್ಣು ಕುರುಡಾಗ್ಬಿಟ್ಟಿದೆ. ತಗೊಳ್ಳಿ ತಿಂಡಿ, chocolate, cake, lollipop, ice cream, ಕಲ್ಲಂಗಡಿ ಹಣ್ಣು, ಮತ್ತೊಂದು ಐಸ್ ಕ್ರೀಮು, ಮತ್ತೇನಣ್ಣ ಇದು? ಓ, kiwi fruit, <laughs> bread jam, pizza, chocolate, ಮತ್ತು ಎಂಥ ಹಣ್ಣಿದು ಲೆಮನ್ ಟೈಪ್ ಇದೆ, ಯಾವ ಹಣ್ಣು ಗೊತ್ತಿಲ್ಲ. ಆಮೇಲೆ ಮೆಣಸಿನ್ಕಾಯಿ ಯಾಕಣ್ಣ? <laughs> ಮತ್ತು ಮೆಕ್ಕೆಜೋಳ. ಡ್ಯೂಟಿ ಮುಗೀತಾ ಭಾಗ್ಯ? ಹಾಂ ಅಣ್ಣ, ಡ್ಯೂಟಿ ಮುಗಿಸ್ ಬಂದೆ. ಇವಾಗ ಮಗನ ಕರ್ಕೊಬರಕ್ಕೆ ಹೋಗ್ಬೇಕು. ಮಳೆ ಅಂದರೆ ಮಳೆ, ಒಂದು 2 ಅವರ್ಸ್ ಬಿಟ್ಟು ಹೋಗೋಣ, ಅಷ್ಟೊತ್ತಿಗೆ ಕ್ಲಾಸ್ ಬಿಡುತ್ತೆ. ನಾಳೆ ದಾವಣಗೆರೆಯಲ್ಲಿ ಒಂದು ಪುರಸ್ಕಾರ ಇದೆಯಲ್ವ, ಸನ್ಮಾನ ಸಮಾರಂಭ, ಅಲ್ಲಿ ಕರ್ಕೊಂಡು ಹೋಗ್ಬೇಕಲ್ವ, ಅದಕ್ಕೆ ಹಾಸ್ಟೆಲಿಗೆ ಹೋಗ್ಬೇಕಣ್ಣ. ಈಗ ಹೊಸೂರು ಹೋಗಿ ಕರ್ಕೊಂಡು ಬರಬೇಕು. ಮಳೆ ಅಂದರೆ ಮಳೆ, ಜರ್ಕಿನ್ ಹಾಕ್ಕೊಳ್ಳೋದು ಹೋಗೋದು. ನಾಳೆ ನಾಡಿದ್ದು ಮದ್ಯ ಬೇಕಾದರೆ ತಿನ್ನೋಕೆ ಹೀಗೆ ಬೇಡ ಬೇಡ, ಖಾರ ಬೇಡ ಪಾಪ. ಸ್ವೀಟ್ ಕೊಟ್ಟಿದ್ದೀರಲ್ಲ, ತಿನ್ನಲಿ ಬಿಡಿ, ಎಂಜಾಯ್ ಮಾಡಿ. ಮುದ್ದು ಸಿಸ್ಟರ್ ವೆರೈಟಿ ವೆರೈಟಿ ತಿಂಡಿ ತಂದು ಕೊಟ್ಟಿದ್ದಾರೆ ಅಣ್ಣ. ಇರಿ ಬಂದೆ. ಓಕೆ ಓಕೆ ಅಣ್ಣ. S V brother hi, good afternoon. ಹೇಗಿದ್ದೀರಾ S V brother? Thank you ಲೈವಿಗೆ join ಆಗಿದ್ದಕ್ಕೆ. Thank you, thank you brother. ಊಟ ಆಯಿತಾ SV brother? ಮುದ್ದು ಇದ್ದೀರಾ? ಇದ್ದರೆ ಕಮೆಂಟ್ ಹಾಕಿ. SV brother ಏನು ಊಟ ಮಾಡಿದ್ರಿ? ಹೇಗಿದ್ದೀರಾ?
Thank you brother live join ಆಗಿದ್ದಕ್ಕೆ. ನಂದು ಊಟ ಆಯಿತು ಎಸ್ ವಿ ಬ್ರದರ್. ನಾನು ರೊಟ್ಟಿ ಮತ್ತು ಮೆಣಸು ಪಲ್ಯ, ದೊಣ್ಣೆಮೆಣ್ಸಿನ್ಕಾಯಿ ಪಲ್ಯ ತಿಂದೆ, ರೊಟ್ಟಿ ಪಲ್ಯ ತಿಂದೆ. ನಿಮ್ಮದೇನು ಊಟ? Thank you brother ಸಪೋರ್ಟಿಗೆ, thank you so much. ಮುದ್ದೆ ಸಾಂಬಾರು, ಹೌದಾ? ಸೂಪರ್. ಡೈಲಿ ಮುದ್ದೆ ತಿಂತೀರಲ್ಲ? Thank you brother, thank you. ಮುದ್ದು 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 ಕೋಗಿಲಮ್ಮ, ಇದ್ರೆ ಒಂದು ಕಮೆಂಟ್ ಹಾಕಮ್ಮ. ಕರೆಂಟ್ ಬಂತಾ? ವರ್ಕ್ ಮಾಡ್ತಾ ಇದ್ದೀರಾ ಮುದ್ದು? ನಾನು ಚೆನ್ನಾಗಿದ್ದೀನಿ ಎಸ್ ವಿ ಬ್ರದರ್, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಸೀಸ್? ನಾನು ಚೆನ್ನಾಗಿದ್ದೀನಿ ಎಸ್ ವಿ ಬ್ರದರ್. ಮತ್ತು ಬ್ರದರ್, ಮಳೆ ಹೇಗಿದೆ ನಿಮ್ಮ ಕಡೆ ಎಲ್ಲ? ವಾತಾವರಣ ಫುಲ್ಲು ಮಳೆ ಮಳೆ ಮಳೆಯಾಗಿ ಬಿದ್ದಿದೆ ನೋಡಿ. ಅತ್ತ ಜೋರಾಗಿ ಬರದು, ಇತ್ತ ಸುಮ್ಮನೂ ಇರದು ಅನ್ನೋ ಹಾಗೆ ಮಳೆ ಬರ್ತಾ ಇದೆ, ಜಿಟಿ ಜಿಟಿ ಮಳೆ. ಹೊರಗೆ ಹೋಗಿ ವರ್ಕ್ ಮಾಡೋಕ್ಕೂ ಆಗ್ತಾಯಿಲ್ಲ, ಫೀಲ್ಡ್ ವರ್ಕ್. ಮುದ್ದು ಸಿಸ್ಟರ್ ಇಲ್ಲಿ ಹೋದೆ, <laughs> ಎಲ್ಲಿ ಹೋದೆ? ಅದೇ ಮುದ್ದು ಸಿಸ್ಟರ್ ಎಲ್ಲಿ ಮಾಯ ಆದರು ಅಂತ ಕಮೆಂಟೇ ಬರ್ತಿಲ್ಲ ಅವ್ರದ್ದು. ಇದ್ದಾರೆ ಹೈಡಲ್ಲಿ. Thank you S V brother, thank you so much. Mamata sister live start ಆಯಿತು. ಚಿಟಪಟ ಚಿಟಪಟ ಚಿಟಪಟ್ ಅಂತ ಹಿಡ್ಕೊಂತ ಮಳೆಯು ಹಿಡ್ಕೊಂತ, ಅತ್ತ ಜೋರಾಗಿ ಬರೆದು ಅತ್ತ ಸುಮ್ಮನೂ ಇರದು, ನನ್ನ ಮಾಡೋಕು ಬಿಡದು. Thank you S V brother, thank you so much. DP ಏನು ಚೇಂಜ್ ಆಗಿಬಿಟ್ಟಿದೆ ಎಸ್ ವಿ ಬ್ರದರ್ದು? ಏನು ಬ್ರದರ್ ಇದು ಡಿ ಪಿಲಿ? Thank you. ಅವಳೆ ಯೂಟ್ಯೂಬ್ ಮಾರ್ಕ್ ಥರನೇ ಕಾಣ್ತಾ ಇದೆ. ಜೈ ಶ್ರೀರಾಮ್. Thank you, thank you S V brother, thank you so much. Thank you. DP change ಮಾಡಿ.
Thank you. ಮಳೆ ಬರ್ತಾ ಇದೆಯಾ ಬ್ರದರ್ ನಿಮ್ಮ ಕಡೆ? Thank you S brother. ಇದ್ದೀರಾ ಬ್ರದರ್?